ಹಲೋ ಹಾಯ್ ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ಮದರ್ಸ್ ಡೇ ಸ್ಪೆಷಲಾಗಿ ನಾನು ಎಲ್ಲ ಮ ಅಮ್ಮಂದ್ರಿಗೂ ಒಂದು ಸಾಂಗನ್ನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಅದು ಯಾವ ಸಾಂಗು, ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ನೋಡಿ, ಯಾವ ಥರ ಹಾಡಿದ್ದೀರಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಕೀಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಎಲ್ಲ ಅಮ್ಮಂದ್ರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. Happy mother's day. ನೂರು ಸಾರಿ ಹೇಳಿದರೂ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರೂ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರೂ ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರೂ ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹಾಡಿದರೂ ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರೂ ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. Science maths ಪಾಠ ಕಲಿತೆ ತಲೆಯೇ ಉಳಿಲಿಲ್ಲಲ್ಲ, ಮಾರ್ನಿಂಗ್ ಈವ್ನಿಂಗ್ ನೀನೆ ನನಗೆ ಬೇರೆ ತಿಳಿದಿಲ್ಲ. ಜಗವೇನೇ ನಿನ್ನಯ ಮಡಿಲಲ್ಲಿ ಜನ್ಮವೆಲ್ಲ ಕಳೆಯುವೆ ನಾನಿಲ್ಲಿ, ಬಿಡಿಸದ ಗೆಳೆತನ ಓ ಲವ್ಲಿ ಮಮ್ಮಿ ಡಿಯರ್. ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರೂ ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರೂ ನಾ ಪದವಿ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನಾನು ಪಡೆದ ಆಯಸೆಲ್ಲ ನಿನಗೆ ಬರೆದಿಡುವೆ, ನಿನ್ನ ಚೆಲುವು ನಗುವಿನಲ್ಲೂ ನಾನು ಬೆರೆತಿರುವೆ. ಇದು ಯಾವ ಥರ ಯಾವ ಥರ ಸಂಬಂಧ, ಜಗಗಂತೂ ಕೇಳದು ಈ ಬಂಧ, ಹೊಸತನ ಗೆಳೆತನ ಇವಳೇ my greatest mother. ಅಮ್ಮ ಅಮ್ಮ I love. Thank you for the watching my video, friends. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಪೂರ್ತಿ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ಯಾವ ಥರ ಸಾಂಗ್ ಹಾಡಿದ್ದೀನಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮದರ್ಸ್ ಡೇ the ಶುಭಾಶಯಗಳು ಇನ್ನೊಂದು ಸಲ.